ಅವರು ಸನ್ಮಾನ ಮಾಡ್ತಾ ಇದೆ ಮತ್ತು ಸುಭಾಷ್ ಶೆಟ್ಟಿ ಸಮಾಜ ಸೇವಕರು ಅವ್ರಿಗೂ ಸಹ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಜಮ್ನಹಳ್ಳಿ ಕೃಷ್ಣಣ್ಣವರು ಅವ್ರಿಗೂ ಸಹ ಗರಡಿ ಶಂಕರ್ ಅವರಿಂದ ಸನ್ಮಾನ. ಅರ್ಜುನ ಪಾಪ.
ಈ ದಿನ ರಾತ್ರಿ ಎಂಟು ಗಂಟೆಗೆ, ಸಾರಿ ಹತ್ತು ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಾಂಬಾ ದೇವಿಯ ಹೂವಿನ ಕರಗ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ತಾವೆಲ್ಲರೂ ತಪ್ಪದೆ.
ವಿಶೇಷವಾಗಿ ಬಹುಮಾನ, ಹತ್ತು ಸಾವಿರ ಬಹುಮಾನ.
ಸಮಾಜ ಸೇವಕರಾದಂತಹ ವಿ ಆದಿನಾರಾಯಣರವರು ಅವರ ಮನಸಾರ ಹತ್ತು ಸಾವಿರ ರುಗಳನ್ನು ಅಮಾನು ಕೋಲಾರ್ನ ಅಮಾನ್ರವರಿಗೆ ಬಹುಮಾನವಾಗಿ ಕೊಡ್ತಾ ಇದ್ದಾರೆ.
పదివేలు కాదు, లెక్క సెంటర్లో పెరిగించేది ఇరవై వేలు పెరుగుతుంది. నేను లేదు రాబడి.
అయిపోతుంది నిన్న అయిపోతుంది.
ನಮಸ್ಕಾರ. ಇವತ್ತೇನು ತೊಂಬತ್ಮೂರನೇ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ನಮ್ಮ ಆಂಜನೇಯ ಬ್ರಹ್ಮ ರಥೋತ್ಸವ ಪರವಾಗಿ ಏನು ನಮ್ಮ ಕುಸ್ತಿ ಗುರುಗಳಾದ ಕೃಷ್ಣಪ್ಪನವರು ಮತ್ತು ನಮ್ಮ ಶಂಕರಣ್ಣವರ ನಾಯಕತ್ವದಲ್ಲಿ ಇವತ್ತೇನು ಕುಸ್ತಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ತುಂಬ ವಿಜೃಂಭಣೆಯಿಂದ ನಡೀತಾ ಇತ್ತು. ಇದು ಕುಸ್ತಿ ಪಂದ್ಯಾವಳಿಗಳು ನಮ್ಮ ಮೂಲ ಒಂದು ಸಂಪ್ರದಾಯ ಕೂಡ. ಇದನ್ನು ನಾವು ಆಡಿಸ್ತಾ ಉಳಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಪ್ರಯತ್ನ ಪಡಬೇಕು. ಇದನ್ನು ಪ್ರತಿ ವರ್ಷ ಏನು ನಮ್ಮ ಕೊಳ್ಳೇಗಾಲ ಪಾಳ್ಯದಲ್ಲಿ ನಮ್ಮ ಏನು ಮತ್ತು ನಮ್ಮ ಕುಸ್ತಿ ಗುರುಗಳ ಗುರುಗಳ ಕೃಷ್ಣಪ್ಪನವ್ರು ಇರ್ಬೋದು ಮತ್ತು ಅನೇಕರು ಏನು ಕುಸ್ತಿ ಪ ವ್ಯಾಯಾಮ ಶಾಲೆಗೆ ಸಂಬಂಧಪಟ್ಟವರು ಇದನ್ನು ಪ್ರತಿ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಇದನ್ನು ಹೀಗೆ ಮುಂದುವರಿಸಿ ಮತ್ತು ಭಾಳಷ್ಟು ಮಕ್ಕಳನ್ನು ಪ್ರೋತ್ಸಾಹಿಸಿ ಈ ಕುಸ್ತಿ ಪ ಪಂದ್ಯಾವಳಿಗಳೇನಿದ್ದಾವೆ ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಮುಳುಬಾಗಿಲು ಪುರಾಣ ಪ್ರಸಿದ್ಧಿ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಈ ಕುಸ್ತಿ ಫಲ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮೇಲೆ ಅಭಿಮಾನ ಇಟ್ಟು ಕುಸ್ತಿ ಪಂದ್ಯಾವಳಿಯ ಆಯೋಜಕರಾದಂಥ ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಅವರು ಎಲ್ಲ ಸದಸ್ಯರು ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಅವರಿಗೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಪಂದ್ಯಾವಳಿಯ ಕುಸ್ತಿ ಪಂದ್ಯಾವಳಿಯ ಗುರುಗಳಾದಂತಹ ನಮ್ಮ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಇದು ತೊಂಬತ್ಮೂರನೇ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಇವತ್ತಿನವರೆಗೂ ಸುಮಾರು ಒಂದು ನೂರೈವತ್ತು ಪಂದ್ಯಾವಳಿಗಳನ್ನು ನಡೆಸಿದ್ದಾರೆ. ನಾವು ಈಗ ಒಂದು ಅರ್ಧ ಗಂಟೆ ಒಂದು ಅವರಿಂದ ಕೂತ್ಕೊಂಡು ನೋಡ್ತಾ ಇದ್ವಿ. ತುಂಬ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಮಕ್ಕಳು ಆಡ್ತಾ ಇದ್ದಾರೆ. ನಮಗೆ ಆರೋಗ್ಯಕ್ಕೆ ಈ ಪಂದ್ಯಾವಳಿ ಕೂಡ ನಮಗೆ ಇಂಪಾರ್ಟೆಂಟು. ಯಾಕಂದರೆ ನಾವು ದೈಹಿಕವಾಗಿ ಶಿಕ್ಷಣ ಕೂಡ ದೈಹಿಕ ಶಿಕ್ಷಣ ಕೂಡ ನಮಗೆ ಇಂಪಾರ್ಟೆಂಟು. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ನಮಗೆ ಒಂದು ರೀತಿಯಲ್ಲಿ ಇದು ದೈಹಿಕ ಶಿಕ್ಷಣ ಇದ್ದಂಗೆ. ನಮಗೆ ದೇಹ ಗಟ್ಟಿಮುಟ್ಟಾಗುತ್ತೆ, ಆಮೇಲೆ ಆರೋಗ್ಯವಾಗಿ ಇರ್ತೀವಿ. ಇವೆಲ್ಲ ನಮ್ಮ ಕಲ್ಚರ್, ನಮ್ಮ ಇಂಡಿಯಾದ ಕಲ್ಚರ್. ಇವನ್ನು ಇನ್ನೂ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಇನ್ನು ಮುಂದೆ ಹಿಂದಿನ ದಿನಗಳಲ್ಲಿ ಈಗ ನಮ್ಮ ಹೋದ ವರ್ಷ ಆಮೇಲೆ ಒಂದು ಹತ್ತು ವರ್ಷದಿಂದ ಹೆಚ್ಚು ಕಮ್ಮಿ ನಾವು ಮಂಜಣ್ಣವರು ಇದಕ್ಕೆ ಪ್ರೋತ್ಸಾಹ ಮಾಡ್ತಿದ್ರು. ಅದೇ ರೀತಿ ಅವರ ಮಂಜಣ್ಣ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ನಾವು ಅವರ ಮಾರ್ಗದರ್ಶನದಂತೆ ನಾವು ಈ ಪಂದ್ಯಾವಳಿಗೆ ನಮ್ಮ ಕೈಲಾದಷ್ಟು ಪ್ರೋತ್ಸಾಹವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ನಾನು ಮೊಟ್ಟ ಮೊದಲನೇದಾಗಿ ಈ ವರ್ಷನೇ ನಾನು ಬಂದಿದ್ದು. ಇದಕ್ಕೆ ಮೊದಲು ನಾನು ಪಂದ್ಯಾವಳಿಗೆ ಬಂದಿರಲಿಲ್ಲ. ಲಾಸ್ಟ್ ಇಯರ್ ಕರೆದಿದ್ರು, ಆದರೆ ನನ್ನ ಪರ್ಸನಲ್ ಪ್ರಾಬ್ಲಮ್ಸ್ ಏನೋ ಇರೋದ್ರಿಂದ, ನನ್ನ ವೈಯಕ್ತಿಕ ಪ್ರಾಬ್ಲಮ್ಗಳಿರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ನನ್ನ ಈ ಕಮಿಟಿಗೆ, ಈ ಪಂದ್ಯಾವಳಿ ಕುಸ್ತಿ ಪಂದ್ಯಾವಳಿ ಕಮಿಟಿಗೆ ನನ್ನ ಪ್ರೋತ್ಸಾಹ ಇರುತ್ತೆ. ಇದೇ ರೀತಿ ಇವರು ಮುಂದುವರಿಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಇದನ್ನು ಆಯೋಜನೆ ಮಾಡಿದ್ದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಆದ್ಯತೆ ನೀವು ಕ್ರೀಡಾಪಟುಗಳಿಗೆ ಹೆಚ್ಚಿನ ಆದ್ಯತೆ ಸರ್.
ಈ ಮಳೆ ನೋಡ್ಬಿಟ್ಟು ಕೂತ್ಕೊಂಡು ಡಿಸ್ಕಸ್ ಮಾಡ್ತಿದ್ದೆ, ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಿದ್ದೆ. ಹಿಂಗೆ ನೋಡ್ತಾ ಇದ್ದೀವಿ, ಆ ಕಡೆಯಿಂದ ಮಳೆ ಬರ್ತಾ ಇದೆ, ಈಗ ಮಳೆ ಬರ್ತಾ ಇದ್ರೆ ನೀರು ಹರಿತಾ ಇದೆ, ಮೂರ್ನಾಲ್ಕು ಕಡೆಯಿಂದ ನೀರು ಹರಿತಾ ಇದೆ, ತುಂಬಿಕೊಂಡಿದೆ. ಇದಕ್ಕೇನಾದ್ರು ವ್ಯವಸ್ಥೆ ಮಾಡಿದಾರಾ, ಪರ್ಯಾಯ ವ್ಯವಸ್ಥೆ ಮಾಡಿದಾರ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ಕಮಿಟಿನ ಅವ್ರು ಇದ್ಕೊಂಡು ಎಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಇದಕ್ಕೆ ಇಂಜಿನಿಯರ್ ಹತ್ರ ನಾವು ಯಾವ ಥರ ಮಾಡಬೇಕು, ಈ ನೀರು ಬರೋದನ್ನು ಯಾವ ಥರ ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅವರು ನನಗೆ ಹೇಳ್ತಿದ್ರು.